ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ಲಾಗ್ನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಸ್ಯಾರಿನ ವೇರ್ ಮಾಡಿದ್ದೀನಿ ಇವತ್ತು, ತುಂಬ ಚೆನ್ನಾಗಿದೆಯಲ್ಲ. ಸೊ ಇದು ಫಸ್ಟ್ ಟೈಮ್ ಈ ಸ್ಯಾರಿನ ವೇರ್ ಮಾಡ್ತಾ ಇರೋದು. ಸೊ ಇದು ಪ್ರಮೋಷನ್ಗೆ ಅಂತ ಅವಾಗ ಸುಮಾರು ಅಂದರೆ ಒನ್ ಇಯರ್ ಬ್ಯಾಕ್ ಬಂದಿತ್ತು. ಅದನ್ನು ಸುಮ್ಮನೆ ಆ ರೀತಿ ನಾರ್ಮಲ್ ಆಲ್ಟ್ರೇಷನ್ ಮಾಡಿಸಿದ್ದೆ ಬ್ಲೌಸು. ಅದಕ್ಕೆ ಯಾವಾಗಲಾದರೂ ಹಾಕ್ಕೊಳ್ಳೋಣ, ಎಲ್ಲಾದರೂ ದೇವಸ್ಥಾನಕ್ಕೆ ಹೋದರೆ ಅಂತ ಅಂದ್ಕೊಂಡಿದ್ದೆ. ಇನ್ನೇನು ಬಿಡು ಅಂತಂದು ಹೇಳ್ಬಿಟ್ಟು ನಿನ್ನೆ ಶುಕ್ರವಾರ ಬೇರೆ ಅಲ್ವಾ, ಸೊ ಹಂಗಾಗಿ ಶುಕ್ರವಾರ ದಿನನೇ ಹಾಕ್ಕೊಳ್ಳೋಣ ಅಂತಂದು ಈಗ ಶುಕ್ರವಾರ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಅದು ಬ್ಲೌಸು ನಾನು ಈ ರೀತಿ ಹೇಳಿರಲಿಲ್ಲ, ಹ್ಯಾಂಡ್ ಇನ್ನೊಂಚೂರು ಡೌನ್ ಬಂದು ಮೇಲ್ಗಡೆ ಬಾಹುಬಲಿ ಬುಟ್ಟ ಬರುತ್ತಲ್ಲ, ಆ ಥರ ಜಾಸ್ತಿ ನನಗೆ ಬುಟ್ಟ ಬರಬೇಕು, ಬಾರ್ಡ್ರ್ ಸ್ಟಾರ್ಟ್ ಆಗಿರಬೇಕು, ಸ್ವಲ್ಪ ಕೆಳಗಡೆ ಇರಬೇಕು ಡೌನ್ಗೆ ಅಂತ ಹೇಳಿದ್ದೆ. ಆದರೆ ಅವರು ಬ್ಲೌಸ್ ಪೀಸ್ ತುಂಬ ಕಡಿಮೆ ಇದೆ, ಆ ರೀತಿ ಬರಲ್ಲ, ಬುಟ್ಟ ಹ್ಯಾಂಡ್ಗೆ ಸ್ವಲ್ಪ ಜಾಸ್ತಿ ಬ್ಲೌಸ್ ಪೀಸೇ ಬೇಕಾಗುತ್ತೆ, ಬಟ್ಟೆ ಅನ್ನೋದು ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ಆ ರೀತಿ ಬರಲ್ಲ ಅಂತಂದು ಹೇಳಿದ್ರು. ಹೌದಾ ಸರಿ, ನಾರ್ಮಲ್ಲೇ ಹೊಲ್ದು ಬಿಡ್ರಿ ಅತ್ತ ಅಂತ ಅಂದರೆ ಅವರು ಬಾರ್ಡ್ರ್ ಎಷ್ಟಿದೆಯೋ ಅಷ್ಟೇ ಇಟ್ಟವ್ರೆ. ನನಗೆ ಈ ಥರ ಜಾಸ್ತಿ ಆಫ್ ಹಾಕ್ಕೊಳ್ಳೋಕೆ ಇಷ್ಟ ಆಗಲ್ಲ, ಒಂಚೂರು ಇನ್ನೊಂಚೂರು ಡೌನ್ ಇರಬೇಕಾಗಿತ್ತು. ಅವಾಗೆಲ್ಲ ಮೆಗಾ ಸ್ಲೀವ್ಸ್ ಅಂತ ಮೇಲ್ಗಡೆ ಫುಲ್ಲು ಒಂಥರ ಸ್ಲೀವ್ಲೆಸ್ ಥರನೇ ಕಾಣೋದು, ಆ ಥರ ಎಲ್ಲ ಹೊಲ್ಸೋರಾಗ. ಸೊ ಅದೇನೋ ಗೊತ್ತಿಲ್ಲ ನನಗೆ ಸ್ಯಾರೀಸಲ್ಲಿ ಮಾತ್ರ ಸ್ಯಾರಿ ಬ್ಲೌಸಲ್ಲಿ ಈ ರೀತಿ ಆಫ್ ಹ್ಯಾಂಡ್ ಅಂದರೆ ನಂಗೆ ಜಾಸ್ತಿ ಇಷ್ಟಪಡಲ್ಲ ನಾನು. ಒಂಚೂರು ಇನ್ನೊಂಚೂರು ಡೌನ್ ಇರಬೇಕು, ಯಾಕಂದರೆ ನಾನು ಸ್ವಲ್ಪ ಹ್ಯಾಂಡ್ಸ್ ಆಗಿರ್ಬೋದು, ನಾನಾಗಿರ್ಬೋದು ಸ್ವಲ್ಪ ಉದ್ದನೇ ಇದ್ದೀವಿ, ಹ್ಯಾಂಡ್ಸ್ ಅಷ್ಟೇ ನಂಗೆ ಸ್ವಲ್ಪ ಲಾಂಗ್ ಹ್ಯಾಂಡ್ ಥರನೇ, ನಮ್ಮ ಅಪ್ಪನ ಥರ ನಾನು. ಸೊ ಹಂಗಾಗಿ ನನಗೆ ಸ್ವಲ್ಪ ಈ ಡ್ರೆಸ್ಸಸ್ ಎಲ್ಲ ಆಫ್ ಹಾಕ್ಕೊತೀನಿ, ಅದೇನು ಆ ರೀತಿ ಅನಿಸಲ್ಲ. ಸ್ಯಾರಿಯಲ್ಲಿ ಮಾತ್ರ ನನಗೆ ಆಫ್ ಇರಬಾರ್ದು. ಆದ್ರೂ ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ನಾ ಪರವಾಗಿಲ್ಲ ಅಂತಂದು ಹೇಳ್ಬಿಟ್ಟು ಹಾಕ್ಕೊಂಡು ನೋಡೇ ವೇರ್ ಮಾಡಿದ್ದು. ಇನ್ನೊಂದು ಚೂರು ಮೇಲೆ ಹೋಗಿದ್ರು ನಾನು ಹಾಕ್ಕೊತಾ ಇರಲಿಲ್ಲ ಇದನ್ನು. ಸೊ ಹಂಗಾಗಿ ಚೆನ್ನಾಗಿ ಅನ್ನಿಸ್ತಾ ಇತ್ತು ಕಲರ್ ಕಾಂಬಿನೇಷನ್ನು. ಹಾಗೆ ಪೂಜೆ ಮಾಡ್ತಾ ಇದ್ದೀನಿ. ಸೊ ಇವತ್ತು ಶುಕ್ರವಾರ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ವಾರ ಮಾಡಿ ಸ್ನಾನ ಮಾಡ್ಕೊಂಡು ಸುಮಾರು ಅಂದರೆ ಆಗಲೇ ಒಂಬತ್ತುವರೆ ಆಗಿತ್ತು. ಈಗ ಡೈರೆಕ್ಟ್ ಪೂಜೆ ಮಾಡ್ತಾಯಿದ್ದೀನಿ. ಹೂವೇನು ತೊಗೊಳಕ್ಕೆ ಆಗಲಿಲ್ಲ, ಯಾಕಂದರೆ ಬೇರೆ ಯಾವುದು ಊರಿಗೆ ಹೋಗಿರಲಿಲ್ಲ, ನಮ್ಮೂರಲ್ಲಿ ಹೂವೆಲ್ಲ ಸಿಗಲ್ಲ. ಹಾಗಾಗಿ ದಾಸವಾಳದ ಹೂವು ಎರಡಿತ್ತು, ಅದನ್ನೇ ದೇವ್ರಿಗೆ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಯಾವತ್ತಾದರೂ ಒಂದಿನ ನಾವು ಸ್ಯಾರಿ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತೀವಿ. ರೆಗ್ಯುಲರ್ಲಿ ಹಾಕ್ಕೊಂಡ್ರೆ ಅಷ್ಟು ಆ ರೀತಿ ಅನಿಸಲ್ಲ. ಅಪರೂಪಕ್ಕೆ ಹಾಕ್ಕೊಂಡ್ರೆ ನಮ್ಮ ಎದುರುಗಡೆ ಮನೆ ಅಜ್ಜಿ ಆಗಿರ್ಬೋದು ಅವರೆಲ್ಲ ನಿನ್ನ ಸೀರೆನೇ ಹಾಕ್ಕೋ, ಡ್ರೆಸ್ ಹಾಕ್ಕೋಬೇಡ, ಎಷ್ಟು ಚೆನ್ನಾಗಿ ಕಾಣ್ತೀಯ ಸ್ಯಾರಿಲಿ ಅಂತಂದು ಅವ್ರು ಹೇಳ್ತಾ ಇರ್ತಾರೆ ಅಷ್ಟೇ ಹೊರತು ನಾನೇನೆ ಅಂದರೆ ಇದು ಮಾಡ್ತಾಯಿಲ್ಲ, ನಾನೇ ಚೆನ್ನಾಗಿ ಕಾಣಿಸ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತಿಲ್ಲ. ಸೊ ಅವ್ರು ಹೇಳೋದು ಹೇಳ್ದೆ ಆ ರೀತಿ ನನ್ಗೆ ಹಂಗೆ ಅನಿಸುತ್ತೆ, ಯಾವಾಗಲಾದರೂ ಒನ್ ಟೈಮ್ ಹಾಕ್ಕೊಂಡ್ರೆ ಆ ರೀತಿ ಕಾಣ್ತೀವಿ ಅಂತ ಅಷ್ಟೇ. ಸೊ ನನ್ನ ಒಪಿನಿಯನ್ ನಾನು ಹೇಳ್ತಾ ಇದ್ದೀನಿ. ಹಾಗೆ ಹೊಸ ಸ್ಟಾಕ್ ಬಂದಿತ್ತು ಸ್ಯಾರೀಸ್ದು, ಸುಮಾರು ಅಂದರೆ ಒಂದು ಮಂತ್ ಮೇಲೆ ಆಯಿತು ಈ ಎರಡು ಸ್ಟಾಕ್ ತೊಗೊಳೋದಕ್ಕೆ. ಎಷ್ಟು ಸಾಹಸ ಪಟ್ಟಿದ್ದೀನಿ ಅಂದರೆ ಅಷ್ಟು ಸಾಹಸ ಪಟ್ಟಿದ್ದೀನಿ. ಅಮೌಂಟು ಅವ್ರ ಕಡೆನೇ ಇತ್ತು. ಸೊ ಅವರು ಅದು ಪ್ರಾಬ್ಲಮ್ ಇದು ಪ್ರಾಬ್ಲಮ್ ಅಂತ ಅವ್ರ ಮನೇಲಿ ಪ್ರಾಬ್ಲಮ್ ಆಗಿತ್ತು. ಹಂಗಾಗಿ ನಾನು ವೆಯ್ಟ್ ಮಾಡಿ ಮಾಡಿ ಸೊ ಕೇಳಿ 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 ಸಾಕಾಗೋಯ್ತು. ಸದ್ಯಕ್ಕೆ ಇವತ್ತು ನನ್ನ ಅದೃಷ್ಟಕ್ಕೆ ಬಂತು ಅಂತ. ಸೊ ಅದಕ್ಕೆ ಇವತ್ತು ಪೂಜೆ ಮಾಡಿಬಿಟ್ಟು ಸೊ ಸ್ವಲ್ಪ ಅಪ್ಡೇಟ್ ಅನ್ನೋದು ಕೊಡೋಣ ಅಂತಂದು ಹೇಳ್ಬಿಟ್ಟು ಈಗ ದೇವ್ರ ಮನೆ ಅಲ್ಲಿಗೆ ತೊಗೊಂಡೋಗ್ತಾ ಇದ್ದೀನಿ, ದೇವ್ರ ಫೋಟೋದ ಹತ್ರ ಈಗ ಪೂಜೆ ಮಾಡೋಣ ಅಂತ. ಸ್ವಲ್ಪ ವೆಯ್ಟ್ ಇದೆ ಅದರಲ್ಲಿ. ಇದು ದೊಡ್ಡ ಚೀಲ ಒಂದೇ ನನ್ನ ಅಮೌಂಟಿಗೆ ಇನ್ನೂ ಕೊಡಬೇಕು ರಿಟರ್ನ್ ಅಮೌಂಟು. ಸೊ ಅಷ್ಟು ಬಂದಿದೆ. ಆ ಕಡೆ ಬಂದುಬಿಟ್ಟು ನಮ್ಮ ಫ್ರೆಂಡ್ಸು ಅವ್ರು ಕಳಿಸಿರೋ ಅಂಥದ್ದು, ನಮ್ಮ ಫ್ರೆಂಡು ನಮ್ಮ ಸೈಡ್ ಅವರೇ. ಸೊ ಹಂಗಾಗಿ ಅವೆರಡೂ ನಾನೇ ಇದು ಮಾಡಬೇಕು. ಸೊ ಅದಕ್ಕೆ ಈಗ ಪೂಜೆ ಮಾಡಿಬಿಟ್ಟು ಓಪನ್ ಮಾಡೋಣ ಅಂತಂದು ಅರಿಶಿನ ಕುಂಕುಮ ಇಟ್ಟು ಈ ರೀತಿ ಪೂಜೆ ಮಾಡ್ತಾಯಿದ್ದೀನಿ. ಅರವಿಂದು ನನಗೆ ಸ್ವಲ್ಪ ಅದು ವೆಯ್ಟ್ ಇತ್ತಲ್ಲ, ಅದಕ್ಕೆ ಹೆಲ್ಪ್ ಮಾಡೋಕ್ಕೆ ಅಂತ ಬಂದ. ಅದು ಹೆಂಗೆ ಅಂದರೆ ಹೆಲ್ಪ್ ಮಾಡ್ತಾರೆ, ಆದರೆ ಅದಕ್ಕೆ ಹಿಂದೆ ಎಷ್ಟು ಮಾತು ಬೈಕೊತಾ ಇರ್ತಾರಂದರೆ ನಿಜ ನನಗೆ ನಗು ಬರುತ್ತೆ ಒಂದ್ಸಾರಿ. ನಿನ್ನ ಕೈಲಿ ಏನೂ ಆಗಲ್ಲಲ್ಲಮ್ಮ, ಚೀಲ ಎತ್ತಕ್ಕಾಗಲ್ಲಲ್ಲಮ್ಮ ಅಂತಂದು ಅವನು. ನಮ್ಮ ಮನೆಯವರು ಏನೂ ಆಗಲ್ಲ, ಸುಮ್ಮನೆ ಮಾತೊಂದು ಆಡ್ತಾ ಇರ್ತಾಳೆ ಪಟ ಪಟ ಅಂತ ಅಷ್ಟೇ ಅಂತಂದು ಅವರು ನಮ್ಮ ಮನೆಯವರು ಬೈತಾ ಇರ್ತಾರೆ. ಇನ್ನು ಹೆಲ್ಪ್ ಮಾಡೋದೇನಕ್ಕೆ ಇವ್ರ ಹತ್ರ ಬ ಇವ್ರು ಬೈಯೋದೇನಕ್ಕೆ ಅಂತ ಅನ್ಕೊಂತೀನಿ ನಾನು ಒಂದೊಂದು ಸಾರಿ. ಹೆಲ್ಪ್ ಮಾಡಿದ್ವಿ ಬಿಡು ಪಾಪ ಅಂತ ಸುಮ್ಮನೆ ಆಗಲ್ಲ. ಸೊ ಅದ್ರ ಹಿಂದೆ ಅಷ್ಟೊಂದು ಮಾತಾಡ್ತಾ ಇರ್ತಾರೆ, ಅದು ನನ್ನ ಕೈಲಿ ಆಗಲ್ವಲ್ಲ. ಸೊ ಹಂಗಾಗಿ ನಾನು ಸುಮ್ಮನೆ ಇರ್ತೀನಿ, ಇನ್ನೇನು ಎದುರು ಮಾತಾಡೋಕ್ಕೆ ಹೋಗಲ್ಲ. ಇನ್ನು ಪೂಜೆ ಎಲ್ಲ ಮಾಡಿದ್ದಾಯಿತು, ಅದಕ್ಕೆ ಹಾಲ್ಗೆ ತೊಗೊಂಡು ಬಂದು ಇಟ್ಕೊತಾ ಇದೀನಿ. ಈಗ ಇನ್ಸ್ಟಾಗ್ರಾಮ್ಗೆ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೋಬೇಕು, ಸೊ ಅಪ್ಡೇಟ್ ಕೊಡಬೇಕಲ್ವ. Royal blue sarees, coffee brown sarees, ಮತ್ತು ಇನ್ನೂ ತುಂಬ ವೆರೈಟಿ ಆಫ್ ಕಲೆಕ್ಷನ್ಸ್ ಬಂದಿದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತೂ. ಇನ್ನೊಂದು, ನೀವು ಕಾಸ್ಟ್ ನೋಡೋಕೆ ಹೋಗ್ಬೇಡ್ರಿ, ಕಾಸ್ಟ್ ನೋಡಿದೀರಾ ಅಂತ ಇಟ್ಕೊಳ್ಳಿ. ಸೊ ನೀವು ಏನು ಕಾಸ್ಟ್ ಕೊಟ್ಟಿರ್ತೀರೋ ಅದಕ್ಕೆ ತಕ್ಕಂತೆ ಸ್ಯಾರೀಸ್ ಅನ್ನೋದು ಬರುತ್ತೆ. ಸೊ ಅದೊಂದು ಚೆನ್ನಾಗಿ ಸ್ಯಾರೀಸ್ ಯಾವ ರೀತಿ ತೊಗೋಬೇಕು ಅನ್ನೋದು ನೀವು ಮೈಂಡ್ಗೆ ಹಾಕ್ಕೋಬೇಕು. ಅಂದರೆ ಬರೀ ಐನೂರು ರೂಪಾಯಿಗೂ ರಾಯಲ್ ಬ್ಲೂ ಸ್ಯಾರೀಸ್ ಸಿಗುತ್ತೆ, ಒಂದೂವರೆ ಸಾವಿರಕ್ಕೂ ಸಿಗುತ್ತೆ, ಎರಡು ಸಾವಿರಕ್ಕೂ ಸಿಗುತ್ತೆ. ಅದು ಒಂದು ನೀವು ಪ್ಯೂರ್ ಮೈಸೂರು ಸಿಲ್ಕ್ ತೊಗೋಬೇಕಂದ್ರೆ ನಲವತ್ತು ಸಾವಿರಕ್ಕೂ ಸಿಗುತ್ತೆ, ಹತ್ತು ಸಾವಿರಕ್ಕೂ ಸಿಗುತ್ತೆ, ಈ ರೀತಿ. ಸೊ ಅದು ಕಾಸ್ಟ್ ವೈಸು ಕ್ವಾಲಿಟಿ ವೈಸ್ ಇರುತ್ತೆ ಕಾಸ್ಟ್ ಅನ್ನೋದು. ಅದಕ್ಕೋಸ್ಕರ ನಾನು ತಂದಿರುವಂಥದ್ದೆಲ್ಲ ಈಗ ಪ್ರೀಮಿಯಂ ಕ್ವಾಲಿಟಿಯಲ್ಲೇ. ಸೊ ಇದರಲ್ಲಿ ನಾನು ಒಂದೊಂದು ತೊಗೊತೀನಿ, ಯಾಕೆಂದರೆ ಯಾವುದೇ ಒಂದು ಸ್ಯಾರಿ ನಾನು ವೇರ್ ಮಾಡಿದಾಗ ಅದಕ್ಕೆ ಬರುವಂಥ ರೆಸ್ಪಾನ್ಸು ಬೇರೆ ಟೈಮಲ್ಲಿ ಬರಲ್ಲ. ಸೊ ಹಂಗಾಗಿ ನಾನು ವೇರ್ ಮಾಡಿದಾಗ ತುಂಬ ಜನ ತಗೊತಾರೆ, ಕೇಳ್ತಾರೆ ಮೇಯ್ನು. ಸೊ ಹಂಗಾಗಿ ನಾನು ಅದರಲ್ಲಿ ಒಂದು ತೊಗೊಂಡ್ರೆ ತಪ್ಪೇನಿಲ್ಲ, ಅದನ್ನು ವೇರ್ ಮಾಡಿ ತೋರಿಸ್ಬೇಕು ನಿಮಗೆ, ಈ ರೀತಿ ಇರುತ್ತೆ, ಈ ರೀತಿ ಇರುತ್ತೆ ಸ್ಯಾರಿ ಬ್ಲೌಸ್ ಅನ್ನೋದು. ಆವಾಗ ನಿಮಗೂ ಒಂದು ಕ್ಲಾರಿಟಿ ಸಿಗುತ್ತೆ ಅಂತಂದು. ಸೊ ನಾನೇ ಅಂತಲ್ಲ, ಪ್ರತಿಯೊಬ್ಬರು ಸ್ಯಾರಿ ಬಿಸ್ನೆಸ್ ಮಾಡೋರೆಲ್ಲರೂ ಅದೇ ರೀತಿಯೇ ಮಾಡೋದು. ಸೊ ಕಸ್ಟಮರ್ಸ್ಗೆ ತೋರಿಸ್ಬೇಕು ಅಂದರೆ ಅವರು ವೇರ್ ಮಾಡಬೇಕಾಗುತ್ತೆ. ಸೊ ಹಂಗಾಗಿ ನಾನು ಅದರಲ್ಲಿ ಒಂದು ತ್ರೀ ಫೋರ್ ಪೀಸ್ ಎತ್ತಿಟ್ಕೋಬೇಕು ಎಲ್ಲ ಡಿಸೈನಲ್ಲೂ. ತುಂಬ ಚೆನ್ನಾಗಿದೆ ಈ ಸಾರಿ ಬಂದಿರುವಂಥದ್ದೆಲ್ಲನೂ. ಡೈಲಿ ಒಂದೊಂದು ಅಪ್ಡೇಟ್ ಕೊಡ್ತಾ ಇರ್ತೀನಿ, ನೀವು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಹಾಗೆ ಅದೆಲ್ಲ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಅಪ್ಲೋಡ್ ಮಾಡಿ ಮತ್ತೆ ನಾನು ಬಂದು ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ. ಪಲ್ಯ ಆಗಲೇ ಮಾಡಿದ್ದೀನಿ, ಗೋರಿಕಾಯಿ ಪಲ್ಯ. ಈಗ ಚಪಾತಿ ಹಿಟ್ಟು ಕಲಸಿಟ್ಟಿದ್ನಲ್ಲ ಅದನ್ನೆಲ್ಲ ಒಸ್ಬಿಟ್ಟು ಈಗ ಚಪಾತಿ ಸುಡೋಣ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಕೈಯಲ್ಲಿ ಸ್ವಲ್ಪ ಹೊತ್ತು ಆ ರೀತಿ ಎಲ್ಲ ಇದು ಮಾಡಿದೆ. ಅದನ್ನೆಲ್ಲ ಹಿಟ್ಟು ಎಲ್ಲ ಇದು ಮಾ ನಾದ್ಬಿಟ್ಟು ಸೊ ಅದನ್ನು ಉಂಡೆ ಥರ ಮಾಡ್ಕೊಂಡು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಸೊ ಹಿಂಗೆ ಬೆ ಏನಾದರೂ ಈಗ ಸ್ಯಾರೀಸ್ ಬಂತಲ್ಲ, ಇನ್ಮೇಲೆ ಫುಲ್ ಬ್ಯುಸಿ ಆಗಿಬಿಡ್ತೀನಿ. ಆ ಕಡೆ ಸ್ಯಾರೀಸ್ದು, ಈ ಕಡೆ ಯೂಟ್ಯೂಬ್ ವೀಡಿಯೋಸ್, ಇನ್ಸ್ಟಾಗ್ರಾಮ್ ವೀಡಿಯೋಸು, ಈ ರೀತಿ. ಸೊ ಎಲ್ಲನೂ ಮಾಡ್ತಾ ಇದ್ದೀನಲ್ಲ, ಸೊ ಹಂಗಾಗಿ ಸ್ವಲ್ಪ ರಿಸ್ಕ್ ಅನಿಸುತ್ತೆ.
ಎಲ್ಲನೂ ಟೈಮ್ ನೋಡ್ಕೊಂಡು ಇನ್ಮೇಲೆ ಟೈಮ್ ಟು ಟೈಮ್ ಆ ಟೈಮ್ಗೆ ಅದಾಗಬೇಕು, ಈ ಟೈಮ್ಗೆ ಇದಾಗಬೇಕು ಅನ್ನೋ ರೀತಿ ನಾನೊಂದು ಟೈಮ್ ಟೇಬಲ್ ಹಾಕ್ಕೋಬೇಕು ಅಂತ ಇದ್ದೀನಿ. ಸೊ ಯಾಕಂದರೆ ಯಾವುದಕ್ಕೂ ಸ್ವಲ್ಪ ಪರದಾಡಬಾರ್ದು, ಆ ರೀತಿ ಇರಬೇಕು. ಆ ಟೈಮ್ಗೆ ಅದು ಮುಗಿಸ್ಬಿಡ್ಬೇಕು ಅಂತ ಒಂದು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಬಿಟ್ರೆ ಆ ಟೈಮ್ ಮುಗಿಸ್ಬಿಡ್ತೀನಿ. ಹಾಗಾಗಿ ಇನ್ಮೇಲೆ ಟೈಮ್ ಟೇಬಲ್ ಹಾಕ್ಕೊಬಿಡ್ತೀನಿ. ಸೊ ಈ ಎದ್ದಿದ ತಕ್ಷಣ ಏನು ಮಾಡಬೇಕು, ಇದೆಲ್ಲ ಯಾವ್ಯಾವ ಕೆಲಸ ಯಾವಾಗ ಇಟ್ಕೋಬೇಕು, ಅಡುಗೆ ಯಾವಾಗ ಇಟ್ಕೋಬೇಕು, ಸ್ಯಾರೀಸ್ ಯಾವಾಗ ಇಟ್ಕೋಬೇಕು, ಎಡಿಟಿಂಗು ವಾಯ್ಸ್ ಓವರ್ ಯಾವಾಗ ಕೊಡಬೇಕು ಅನ್ನೋದೆಲ್ಲ ಒಂದು ಒಂದು ನೋಟ್ ಮಾಡಿ ಇಟ್ಕೊಬಿಟ್ರೆ ಮುಗಿಯುತ್ತೆ ನನ್ನ ಕೆಲಸ. ಹಾಗಾಗಿ ನಾನು ವೇರ್ ಮಾ ಇದು ಇಯರಿಂಗ್ಸ್ ಹಾಕ್ಕೊಂಡಿದ್ದೀನಲ್ಲ, ಅದು ಬಂದುಬಿಟ್ಟು ನನಗೆ ನೈಋತ್ಯ ಫ್ಯಾಷನ್ ಅವ್ರು ಅವಾಗ ಕೊಟ್ಟಿರುವಂಥದ್ದು. ಅವರಿಲ್ಲ ಈಗ, ಬೆಂಗಳೂರು ಸೆಟ್ಲಾಗಿದ್ದಾರೆ. ಅದಂತೂ ತುಂಬ ಚೆನ್ನಾಗಿದೆ ಬುಟ್ಟ, ಸ್ವಲ್ಪ ಹೆವಿ ಇದೆ, ವೆಯ್ಟ್ ಇದೆ. ಸ್ವಲ್ಪ ನಾನು ಇದು ಟಿಫನ್ ಮಾಡಿ ನಾವು ತಿನ್ನೋವರೆಗೂ ಹಾಕ್ಕೊಂಡೆ ಅಷ್ಟೇ. ಆಮೇಲೆ ಉರಿ ಬಂದ್ಬಿಡ್ತು ಕಿವಿ ನನಗೆ. ಸ್ವಲ್ಪ ನನ್ನ ಕಿವಿ ಸೆನ್ಸಿಟಿವ್ ಆಗಿರುತ್ತೆ, ಹಾಗಾಗಿ ಅದು ಜಾಸ್ತಿ ರೆಡ್ ಆಗಿಬಿಡ್ತು. ಅದಕ್ಕೆ ನಾನು ಸ್ವಲ್ಪ ಹೊತ್ತು ಎತ್ತಿಟ್ಬಿಟ್ಟೆ. ಮತ್ತೆ ನೆಕ್ಸ್ಟು ನಾನು ವೀಡಿಯೋ ಮಾಡಬೇಕು, ಸೊ ಅದಕ್ಕೆ ಆಮೇಲೆ ವೇರ್ ಮಾಡೋಣ ಅಂತಂದು ನಾನು ಟಿಫನ್ ಮಾಡೋವರೆಗೂ ಅಂತಂದು ಎತ್ತಿಟ್ಟೆ. ಈಗ ನೋಡ್ತಾ ಇರ್ಬೋದು ಚಪಾತಿ ಎಲ್ಲ ಸುಡ್ತಾ ಇದ್ದೀನಿ. ಅದು ಅರವಿಂದನ್ಗೂ ನಿತಿನ್ಗೆ ಹೆಂಗೆ ಅಂದರೆ ಸ್ವಲ್ಪ ಆಯಿಲ್ ಜಾಸ್ತಿ ಇರಬೇಕು ಅವ್ರ ಚಪಾತಿಗೆ, ನಮ್ಮ ಮನೆಯವ್ರಿಗೆ ಲೈಟಾಗಿರಬೇಕು. ನನಗೂ ಅಷ್ಟೇ ಸ್ವಲ್ಪ ತುಪ್ಪದಲ್ಲಿ ಸುಟ್ಕೊಂಡು ತಿನ್ನೋದು ಇಷ್ಟ ನನಗೆ. ಹಾಗಾಗಿ ನಾನು ತುಪ್ಪ ಹಾಕ್ಕೊಂಡು ಸುಟ್ಕೊಂಡು ತಿಂತೀನಿ. ಅರವಿಂದನೂ ತುಪ್ಪದಲ್ಲಿ ತಿಂತಾನೆ, ನಿತಿನ್ನು ಅವರಪ್ಪ ತಿನ್ನಲ್ಲ ಜಾಸ್ತಿ, ಹಾಗಾಗಿ ಅವ್ರಿಗೆ ಆಯಿಲ್ ಹಾಕಿ ಸುಡಬೇಕು. ಈಗ ನೋಡಿ ಎರಡೂ ಕಡೆ ಆ ರೀತಿ ಸ್ವಲ್ಪ ಎಲ್ಲ ಕಡೆನೂ ಆ ರೀತಿ ತಿರುಗಿಸಿ ತಿರುಗಿಸಿ ಸುಟ್ಟರೆ ನೀಟಾಗಿ ಸುಡುತ್ತೆ ಚಪಾತಿ. ಅದು ಡೈರೆಕ್ಟ್ ನಾವು ಸುಟ್ಟೆ ತಿನ್ನಬೇಕು, ಇನ್ನೇನು ಬೇಯಿಸೋದು ಆ ರೀತಿ ಇಲ್ವಲ್ಲ, ನೀರಿಗೆ ಹಾಕಿ ಬೇಯಿಸೋದು ಆ ಥರ ಅಲ್ವಲ್ಲ. ಸುಡೋದ್ರಿಂದ ನೀಟಾಗಿ ಸುಡಬೇಕು, ಇಲ್ಲಾಂದರೆ ಹಸಿದೆಲ್ಲ ಹಂಗೆ ಇರುತ್ತೆ ಸೈಡಲ್ಲೆಲ್ಲನೂ. ಅದಕ್ಕೆ ನಾನು ಆ ರೀತಿ ಒತ್ತಿ ಒತ್ತಿ ಸುಡ್ತಾ ಇರ್ತೀನಿ ಚಪಾತಿನ. ಹಾಗೆ ಇನ್ನು ಟಿಫನ್ ಎಲ್ಲ ತಿಂದ್ಕೊಂಡು ಮತ್ತೆ ನಾನು ವೀಡಿಯೋಸ್ ಎಡಿಟಿಂಗ್ ಅಂತೆ ಶೂಟ್ಸ್ ತುಂಬ ಇತ್ತು, ಅದನ್ನೆಲ್ಲ ಮುಗಿಸಿ ಆಮೇಲೆ ಸಾಂಬಾರಿಗೆ ಇಟ್ಟಿದ್ದೀನಿ ಅಡುಗೆ ಮಾಡೋಣ ಅಂತಂದು. ಒಂದು ಕಡೆ ರೈಸ್ಗೆ ಇಟ್ಟಿದ್ದೆ ಆ ಕಡೆ ಕುಕ್ಕರಲ್ಲಿ, ಈ ಕಡೆ ಮೂಲಂಗಿ ತಂದಿದ್ದ ನನ್ನ ಮಗ ಹೋಗ್ಬಿಟ್ಟು ಅಂಗಡಿಗೆ. ಸೊ ಅಲ್ಲಿ ತೊಗೊಂಡು ಬಂದು ಈಗ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ನನ್ನ ತಂಗಿ ಆಗಬೇಕು, ಅವರು ಬಂದಿದ್ದಾರೆ ಮನೆಗೆ, ಹಾಗಾಗಿ ಬಿಸಿ ಬಿಸಿ ಊಟ ಮಾಡ್ಕೊಂಡು ಹೋಗ್ತಾರೆ ಅಂತಂದು ಮಾಡ್ತಾಯಿದ್ದೀನಿ. ನೋಡಿರಿ ಇಯರಿಂಗ್ಸ್ ಎಲ್ಲ ಬಿಚ್ಚಿಟ್ಟಿದ್ದೀನಿ ಆಗಲೇ. ನಮ್ಮ ಮನೆಯವ್ರು ಕಡಲೆ ಬೀಜನ ಹುರ್ಕೊಡು ತಿಂತೀನಿ ಅಂತಂದು ಹೇಳಿದ್ರು. ಸರಿ ಅಂತಂದು ಹೇಳ್ಬಿಟ್ಟು ಅವ್ರಿಗೆ ಕಡಲೆ ಬೀಜ ಹುರ್ಕೊಟ್ಟಿದ್ದೆ, ಅವ್ರು ತಿಂತ ಕೂತಿದ್ದಾರೆ. ಇನ್ನೇನು ಇನ್ನು ಆಯಿತು, ಅದಕ್ಕೆ ಒಗ್ಗರಣೆ ಕೊಟ್ಬಿಟ್ಟು ಸಾಂಬಾರಿಗೆ ಈಗ ಹಾಲಲ್ಲೆಲ್ಲ ಇಡ್ತಾಯಿದ್ದೀನಿ. ಸ್ಯಾರೀಸ್ ನೋಡ್ತಾ ಇರ್ಬೋದು ನೀವು. ಸೊ ಇನ್ನೂ ಅಲ್ಲೇ ಇದೆ, ಏನೂ ಎತ್ತಿಟ್ಟಿಲ್ಲ. ಶೂಟ್ ಒಂದು ಆಯಿತು, ಅಷ್ಟರಲ್ಲಿ ಅವ್ರು ಬಂದ್ರಲ್ಲ, ಇನ್ನು ಅಡುಗೆ ಕೆಲಸಕ್ಕೆ ನಾನು ಹೋಗ್ಬಿಟ್ಟೆ. ಟಿಫನ್ ಎಲ್ಲ ಮುಗ್ದಿತ್ತು, ಹಾಗಾಗಿ ಅಡುಗೆನೇ ಮಾಡೋಣ ಅಂತಂದು ಹೊರಗಡೆ ಹೋಗಿದ್ದಾರೆ ಅವರು, ಹ್ಯಾಂಡ್ ವಾಶ್ ಮಾಡ್ಕೊಬರ್ತೀವಿ ಅಂತಂದು. ಈಗ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಿದ್ವಿ. ತಂಗಿ ಅಂದರೆ ಯಾವ ರೀತಿ ಅಂದರೆ, ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ತಮ್ಮನ ಮಿಸ್ಸಸ್ಸು, ನನಗೆ ತಂಗಿನೇ ಆಗಬೇಕಲ್ವ, ನನ್ನ ಮೈದನ ಹೆಂಡತಿ. ಸೊ ಅವ್ರು ಬೆಂಗಳೂರಲ್ಲಿದ್ದಾರೆ, ಈಗ ಊರಲ್ಲಿ ಏನೋ ಕೆಲಸ ಇದೆ ಅಂತಂದು ಹೇಳ್ಬಿಟ್ಟು ಬಂದಿದ್ದಾರೆ. ಹಂಗಾಗಿ ಸೊ ಈಗ ಅಡುಗೆ ಮಾಡಿಬಿಟ್ಟು ರೋಜನು ಬಂದು ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಯಾಕಂದರೆ ಕೆಲಸಗಳು ಜಾಸ್ತಿ ಇದ್ದಾಗ ಒಬ್ಬಳೇ ಇದೆಲ್ಲ ಮಾಡ್ತಿದ್ನಲ್ಲ, ವೀಡಿಯೋಸ್ ಅದೆಲ್ಲ ನೋಡಿಬಿಟ್ಟು ಅವಳು ಬಂದುಬಿಟ್ಟು ಸ್ವಲ್ಪ ತೆಂಗಿನಕಾಯ್ದೆಲ್ಲ ತುರ್ಕೊಟ್ಟು ಹೋದ್ಲು. ಸರಿ ಅಂತಂದು ಹೇಳ್ಬಿಟ್ಟು ಈಗ ಬಂದಿದ್ದಾರೆ. ಎಲ್ಲರೂ ಈಗ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತೀವಿ. ರೋಜ ನಾನು ಆಮೇಲೆ ತಿಂತೀನಿ, ನೀವು ತಿನ್ನಿರಿ ಅಂತ ಅಂದರು. ಸರಿ ಅಂತಂದು ಹೇಳ್ಬಿಟ್ಟು ಈಗ ಎಲ್ರಿಗೂ ಇಟ್ಕೊಡ್ತಾಯಿದ್ದೀನಿ. ಅರವಿಂದ್ ನಿತಿನ್, ಅವನು ನಿತಿನ್ ಮಲಗಿದ್ದಾನೆ, ಅರವಿಂದ್ ಇಲ್ಲಿ. ಇವರಿಬ್ಬರು ಮನೇಲಿದ್ದರೆ ಫುಲ್ಲು ಜಗಳ, ಅದೆಷ್ಟು ಜಗಳ ಆಡ್ತಾರೆ ಅಂದರೆ ನಮಗೆ ಕೋಪ ಬರುತ್ತೆ, ಅಷ್ಟೊಂದು ಜಗಳ ಆಡ್ತಾರೆ. ಆ ಬಿಗ್ ಬಾಸಲ್ಲಿರೋರ್ ನೇಮ್ಸ್ ಎಲ್ಲ ನಮ್ಗೆ ಇಟ್ಟವ್ರೆ.
ನಮ್ಮ ಮನೆಯವ್ರಿಗೆ ರಘು ಅಂತ ಇಟ್ಟವನೆ ನಿತಿನು, ನನಗೆ ಅಶ್ವಿನಿ ಗೌಡ ಅಂತ ಇಟ್ಟವನೆ. ಅವನು ಅವನಿಗೆ ನಾವಿಟ್ಟಿದ್ದೀವಿ, ಅದು ಹೇಳೋದು ಬೇಡ. ಅರವಿಂದ್ ಮಾತ್ರ ಗಿಲ್ಲಿ. ಸೊ ಹಿಂಗೆ ಇಟ್ಕೊಂಡಿದ್ದೀವಿ. ನಾನು ಏನಾದರೂ ಕಿರ್ಚಿದ್ರೆ ಅಶ್ವಿನಿ ಗೌಡ ಸುಮ್ಮನಿರು ಅಂತಂದು ಹೇಳ್ತಾ ಇರ್ತಾನೆ ನನಗೆ. ಸೊ ಹಿಂಗೆ ತುಂಬ ತಮಾಷೆಗೆ ಚೆನ್ನಾಗಿರುತ್ತೆ. ಇವರೇ ನೋಡಿ ನನ್ನ ತಂಗಿ, ತಂಗಿ ಮಗ. ಸೊ ಇವನು ಗಂಡು ಹುಡುಗ, ಇನ್ನೂ ಈಗ ಪ್ರೆಗ್ನೆಂಟ್ ಮತ್ತೆ. ಸೊ ಈ ಒಬ್ಬನೇ ಮಗ ಇವ್ರಿಗಿನ್ನು, ನೆಕ್ಸ್ಟ್ ಯಾವುದಾಗುತ್ತೋ ಗೊತ್ತಿಲ್ಲ. ಸೊ ಹಂಗಾಗಿ ಪ್ರೆಗ್ನೆಂಟಲ್ಲಿ ಇದ್ದಾರೆ ಈಗ. ಫೋರ್ ಮಂತ್ಸ್ ಏನೋ ಅಂತ ಅಂದರು. ಈಗೆಲ್ಲರೂ ಒಟ್ಟು ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ ಅಂತ ತಟ್ಟೆಗೆ ಇಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತಲ್ಲ ಈ ರೀತಿ ಒಂದೇ ಮನೇಲಿ ಎಲ್ಲರೂ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಏನಂದರೆ ಈ ಕಾಲದಲ್ಲಿ ಈ ಸಿಚು ಜನ್ರೇಷನಲ್ಲಿ ಆ ರೀತಿ ಯಾರೂ ಇರಲ್ಲ. ಜಾಯಿಂಟ್ ಫ್ಯಾಮಿಲಿ ನೋಡೋದು ತುಂಬ ಕಡಿಮೆ ಬಿಡ್ರಿ ಈಗ. ಸೊ ಯಾಕೆಂದರೆ ಅದು ಮನಸ್ಥಿತಿಗಳು ಅವೆಲ್ಲ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಇನ್ನೂ ಮದುವೆ ಆಗೋಕ್ಕೂ ಮುಂಚೆನೇ ಬೇಕಾದ್ರೆ ಬೇರೆ ಬೇರೆ ಹೋಗ್ಬಿಡ್ತಾರೆ ಆ ರೀತಿ ಮನಸ್ಥಿತಿಗಳಿಗೆ ಎಲ್ರಿಗೂ. ಸೊ ಹಂಗಾಗಿ ನನಗೆ ಈ ರೀತಿ ಜಾಯಿಂಟ್ ಫ್ಯಾಮಿಲಿ ಥರ ಇರೋಕ್ಕೆ ತುಂಬ ಇಷ್ಟ ಆಗುತ್ತೆ. ಅದೆಲ್ಲ ನಾವು ಮುಂಚೆನೇ ಪಡ್ಕೊಂಡು ಬಂದಿರಬೇಕಷ್ಟೇ. ಸೊ ಮಧ್ಯದಲ್ಲಿ ನಮಗೆ ಬೇಕು ಅಂದರೆ ಅದು ಯಾವುದೂ ಬರಲ್ಲ, ಇದೇ ಅಲ್ಲ ಯಾವುದೇ ಆಗಿರ್ಬೋದು. ಈಗ ನೋಡ್ತಾ ಇರ್ಬೋದು ಈ ಸ್ಯಾರಿ ಅಂತೂ ತುಂಬ ಜನ ಕೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ಯಾರಿನ ಆಗಲೇ ಇನ್ಸ್ಟಾದಲ್ಲಂತೂ ತುಂಬ ಮೆಸೇಜ್ ಬಂತು ಈ ಸ್ಯಾರಿಗೆ, ನೀವು ಸೇಲ್ ಮಾಡ್ತಾಯಿದ್ರೆ ಹೇಳ್ರಿ ತೊಗೊತೀವಿ, ಈ ಸ್ಯಾರಿ ಬೇಕು ನಮಗೆ ಅಂತ. ಇದು ಪ್ರಮೋಷನ್ಗೆ ನನಗೆ ಕೊಟ್ಟಿರುವಂಥ ಸ್ಯಾರಿ, ಹಾಗಾಗಿ ನಾನು ಸೇಲ್ ಮಾಡ್ತಾಯಿಲ್ಲ. ಇನ್ನೊಂದು ಸ್ವಲ್ಪ ಲೆಂತ್ ಕಡಿಮೆ ಇದೆ ಸ್ಯಾರಿ, ನೆರಿಗೆ ಎಲ್ಲ ಜಾಸ್ತಿ ಬೀಳಲ್ಲ, ಒಂದು ಮೂರೋ ನಾಲ್ಕೋ ಬೀಳುತ್ತಷ್ಟೇ. ಹಾಗಾಗಿ ಈಗ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮುಗಿಸಿದ್ವಿ. ನೆಕ್ಸ್ಟ್ ಇವರು ಊರಿಗೆ ಹೊರಡ್ತಾರೆ.
ಹಲೋ ಎಲ್ರಿಗೂ. ಸೊ ಈಗ ಊಟ ಎಲ್ಲ ಮುಗಿಸಿ ಸ್ವಲ್ಪ ಸ್ಯಾರೀಸ್ನ ಅಂದ್ರೆ ಒಂದು ಟೂ ಸೆಟ್ ಸ್ಯಾರಿನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವ್ಲಾಗ್ನ ಶುರು ಮಾಡಿದೆ. ಸೊ ಅನುಶ್ರೀ ಮೇಡಮ್ ಸ್ಯಾರಿ ಅಂತಂದ್ರೆ ವೈರಲ್ ಆಗಿರುವಂತ ಸ್ಯಾರಿನ ಈಗ ನಾನು ಎರಡು ಸೆಟ್ ತಗೊಂಡ್ ಬಂದೀನಿ. ಅಂದ್ರೆ ಒಂದೇ ಸೆಟ್ ಅಲ್ಲೇ, ಸೊ ಕಲರ್ ಡಿಫ್ರೆಂಟ್ ತಂದೀನಿ ಅಷ್ಟೇನೆ. ನೋಡ್ತಾ ಇರ್ಬೋದು ಸ್ಯಾರಿ ಫುಲ್ ಇದೇ ರೀತಿ ಬುಟ್ಟ ಬುಟ್ಟ ಕಾನ್ಸೆಪ್ಟ್ ಅಲ್ಲಿ ಇರುತ್ತೆ ನೋಡಿ. ಬೇಬಿ ಪಿಂಕ್ ಬಾರ್ಡರ್ ಇರುತ್ತೆ ಟೋಟಲ್ ನಿಮ್ಗೆ. ಸೊ ಪಲ್ಲು ಬಂದ್ಬಿಟ್ಟು ನೋಡ್ತಾ ಇರ್ಬೋದು ಈ ರೀತಿ ಇರುತ್ತೆ ಪಲ್ಲು ಸೆಕ್ಷನ್ ಅನ್ನೋದು. ಒಂದ್ ನಿಮಿಷ, ಪಲ್ಲು ಅನ್ನೋದು ಈ ರೀತಿ ಇರುತ್ತೆ, ಮತ್ತೆ ಬ್ಲೌಸ್ ಅನ್ನೋದು ಈ ರೀತಿ ಬರುತ್ತೆ ನಿಮ್ಗೆ. ಅದು ಅಷ್ಟೇ ಸೇಮ್ ಬುಟ್ಟ. ಸೊ ಇದನ್ನೆಲ್ಲ ಸ್ಟಿಚ್ ಮಾಡಿಸಿದ್ರೆ ನಿಜವಾಗ್ಲೂ ನಾನು ಇದು ಒಂದು ಬ್ಲೌಸ್ ಡಿಸೈನ್ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ ನಿಮ್ ಜೊತೆ. ಆ ಡಿಸೈನ್ ಅಲ್ಲಿ ಒಂದು ಡಿಸೈನ್ ಇಟ್ಕೊಬಿಟ್ಟು ಈ ಬ್ಲೌಸ್ ನ ವೇರ್ ಮಾಡಿದ್ರೆ ಈ ಸ್ಯಾರಿಗೆ ಇದು bottle green full dark colour ಬರುತ್ತೆ. ಸೊ ಇದನ್ನ ಹಾಕೊಂಡ್ರೆ ಮಾತ್ರ ಹೆವಿ ರಿಚ್ ಲುಕ್ ಮತ್ತೆ ಫುಲ್ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಾರಲ್ಲ ಆ ರೀತಿ. ನಾವೆಲ್ಲಾದ್ರೂ ಲೇಡೀಸ್ ಮಧ್ಯೆ ನಿಂತ್ಕೊಂಡಿದ್ರೆ ನಮ್ ಸ್ಯಾರಿ ನಾವೇ ಹೈಲೈಟ್ ಆಗ್ತೀವಿ, ಆ ರೀತಿ ಇರುತ್ತೆ. ಸೊ ತುಂಬಾ ಚೆನ್ನಾಗಿದೆ. ನಾನು ಕಡಿಮೆ ಬಜೆಟ್ ಅಲ್ಲೇ ತಗೊಂಡ್ ಬಂದೀನಿ. ಸೊ ಕಡಿಮೆ ಕಾಸ್ಟೇನೆ, ಬರೀ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ರೆ. ಸೊ ಫ್ರೀ ಶಿಪ್ಪಿಂಗ್, ನೀವು ಎಲ್ಲೇ ಇರಿ ಆಲ್ ಓವರ್ ಇಂಡಿಯಾ ಎಲ್ಲಿದ್ರು ಫ್ರೀ ಶಿಪ್ಪಿಂಗ್ ಅಲ್ಲೇ ಕಳ್ಸ್ಕೊಡ್ತೀವಿ. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು. ಈ ಸ್ಯಾರಿ ಬೇಕಾದ್ರೆ ನಿಮ್ಗೆ ಸೊ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ನಂಬರ್. ಅದಕ್ಕೆ ವಾಟ್ಸ್ಆಪ್ ಮಾಡಿದ್ರೆ ನಾನು ಡೀಟೇಲ್ಸ್ ಫುಲ್ ಡೀಟೇಲ್ಸ್ ಹೇಳ್ತೀನಿ, ನೀವು ಹೆಂಗ್ ಬುಕ್ ಮಾಡ್ಕೋಬೇಕು ಏನು ಅನ್ನೋದೆಲ್ಲಾನು.
ಇಲ್ಲಿ ನೋಡ್ತಾ ಇರ್ಬೋದು, ಅದ್ರಲ್ಲೇನೆ ಇದು ಲ್ಯಾವೆಂಡರ್ ಕಲರು, ಹಾಗೆ ಬಾರ್ಡರ್ ಬಂದ್ಬಿಟ್ಟು ಬಾ ಇದು ಪಿಸ್ತಾ ಗ್ರೀನ್. ನೋಡಿ, ಇದು ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ರೆ ಬಹಳ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಎರಡು ಅಷ್ಟೇನೆ. ಇದು ಬಂದ್ಬಿಟ್ಟು ಫೈವ್ ಪೀಸ್ ಅಷ್ಟೇ ತರಿಸಿರೋದು, ಇದು ಬಂದ್ಬಿಟ್ಟು ಟೆನ್ ಪೀಸ್ ತರಿಸಿದೀನಿ. ಸೊ ಆಗ್ಲೇ ಒಂದು ತ್ರೀ ಸ್ಯಾರಿ ಬುಕ್ ಆಗಿದೆ. ಸೊ ಇನ್ನು ಉಳಿಕೆ ಆಗಿರೋ ಸೆವೆನ್ ಪೀಸ್ ಇದೆ. ಬೇಕಾದ್ರೆ ಯಾರಿಗಾದ್ರೂ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕು. ಸೊ ಇನ್ನು ಉಳಿಕೆ ಆಗಿರೋದೆಲ್ಲ ಫುಲ್ ಹೆವಿ ಸ್ಟಾಕ್ ಬಂದಿದೆ ಎಲ್ಲಾನು. ಸೊ ನಾನು ಡೈಲಿ ಲಾಗಲ್ಲಿ ಒಂದೊಂದು ಸೆಟ್ ಇಲ್ಲ ಟೂ ಟೂ ಸೆಟ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. ತುಂಬಾ ಚೆನ್ನಾಗಿದೆ ಎಲ್ಲಾನು, ಒಳ್ಳೆ ಟ್ರೆಂಡಿಂಗ್ ಅಲ್ಲಿ ಓಡ್ತಾ ಇರುವಂತ ಸ್ಯಾರೀಸ್ ತಗೊಂಡ್ ಬಂದೀನಿ. ಸೊ ತುಂಬಾ ಚೆನ್ನಾಗಿದೆ, ಎಲ್ಲಾನು ಶೇರ್ ಮಾಡ್ತಾ ಹೋಗ್ತೀನಿ. ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಈ ಎರಡು ಸ್ಯಾರಿ ಬೇಕಂದ್ರೆ ಬುಕ್ ಮಾಡ್ಕೋಬಹುದು. ಓಕೆ ಫ್ರೆಂಡ್ಸ್, ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಸಿಗೋಣ ನಾಳೆ ಒಂದು ಒಳ್ಳೆ ಲಾಗ್ ಮುಖಾಂತರ. Thank you for watching. Bye.